Hello, welcome back to another video. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಆಫ್ಟರ್ ಲಾಂಗ್ ಟೈಮ್ ನಮ್ಮ ನಿಮ್ಮ ಭೇಟಿ. ಈಗಾಗಲೇ ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಸ್ಟ್ ಮಾಡಿದ್ದೆ. ಸೊ ಒಂದು ಅಕ್ಕ ಮತ್ತು ತಮ್ಮನ ಒಂದು ಸಂಬಂಧ ಯಾವ ರೀತಿ ನಡೆಯಿತು, ಯಾವ ರೀತಿ ಆ ಹುಡುಗಿ ತನ್ನ ಪ್ರಿಯಕನಿಗೆ ಮೋಸ ಮಾಡಿದ್ಲು ಅನ್ನೋದನ್ನು ನಾನು ಇವತ್ತು ವಿಡಿಯೋದಲ್ಲಿ ತಿಳಿಸ್ತಾ ಹೋಗೋಣ. ಅದಕ್ಕೂ ಮುಂಚೆ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನೆಲ್ನ ನೋಡ್ತಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಹಾಕೋ ಸೊ ವೀಡಿಯೋಸ್ ಎಲ್ಲ ನಿಮ್ಗೆ ನೋಟಿಫಿಕೇಶನ್ ಬರ್ತದೆ, ಫಸ್ಟ್ ನೀವು ನೋಡ್ಬೋದಂತ. ಈಗ ವಿಚಾರಕ್ಕೆ ಹೋಗೋದಾದರೆ ನೋಡಿ, ಒಂದು ಹುಡುಗಿ, ಆ ಹುಡುಗಿ ಒಂದು 20 ವರ್ಷದ ಹುಡುಗಿ. ಸೊ ಆ ಒಂದು ಹುಡುಗಿ 17 ವರ್ಷ ಇದ್ದಾಗ ಒಂದು ಪ್ರೀತಿಯಲ್ಲಿ ಬಲೆಯಲ್ಲಿ ಬೀಳ್ತಾಳೆ. ಆ ಒಂದು ಪ್ರೀತಿಯಲ್ಲಿ ಬಿದ್ದಾಗ ಆ ಒಂದು ಹುಡುಗನನ್ನು ಚಾಯ್ಸ್ ಮಾಡ್ಕೊತಾಳೆ, ಚೂಸ್ ಮಾಡ್ಕೊತಾಳೆ. ಬಟ್ ಇಲ್ಲಿ ಮಿರಾಕಲ್ ಏನಂತಂದರೆ, ಅದ್ರ ಲಾಸ್ಟಲ್ಲಿ ಹೇಳ್ತೀನಿ ಮಿರಾಕಲ್ ಏನಂತಂತಂದರೆ, ಆ ಹುಡುಗನ ಇಬ್ಬರೂ ಲವ್ ಮಾಡ್ಕೊತಾರೆ, film, park, room, etcetera etcetera ಎಲ್ಲ ಓಡಾಡ್ತಾರೆ. ಆ್ಯಂಡ್ ಎಗೇನ್ ಈ ಒಂದು ಹುಡುಗಿ ತನ್ನ ತಮ್ಮನ ಜೊತೆ ಕೂಡ ಅಫೇರ್ನ ಇಟ್ಕೊಂಡಿರ್ತಾಳೆ. ಅರ್ಥ ಮಾಡ್ಕೊಳ್ಳಿ, ಹುಡುಗನ ಜೊತೆ ಅಫೇರ್ ಅಲ್ಲ, ಪ್ರೀತಿಯಲ್ಲಿ ದೇಹನ ಹಂಚ್ಕೊಂಡಿರೋಂಥದ್ದು, ಪ್ರೀತಿ ಅನ್ನೋ ಹೆಸರಲ್ಲಿ ದೇಹನ ಹಂಚ್ಕೊಂಡಿರೋದು ಆ ಹುಡುಗನ ಜೊತೆ. ಆ ಹುಡುಗನ ಹೆಸರು ಪ್ರಶಾಂತ್. ಸೊ ಪ್ರಶಾಂತ್ ಅನ್ನೋ ಹುಡುಗನ ಜೊತೆ ದೈಹಿಕವಾಗಿ ಒಂದಾಗಿರ್ತಾಳೆ. ಅವನ ಹತ್ರ ಬರೋಬ್ಬರಿ 17 ಲಕ್ಷ ಖರ್ಚು ಮಾಡಿಸ್ಕೊಂಡಿರ್ತಾಳೆ. ಎಷ್ಟು ಹೇಳಿ? 17 ಲಕ್ಷ ಖರ್ಚು ಮಾಡಿಸ್ಕೊಂಡಿರ್ತಾಳೆ. ಬಟ್ ಇಲ್ಲಿ ದುಃಖಕರ ವಿಚಾರ ಏನಂತಂದರೆ, ಈ ಹುಡುಗಿಯಿಂದ ಆ ಹುಡುಗನ ಪ್ರಶಾಂತ್ ತಂದೆ ಮರಣವನ್ನು ಹೊಂದುತ್ತಾರೆ. ಯಾಕೆ ಅಂತಂದರೆ ಅದನ್ನು ಹೇಳ್ತಾ ಹೋಗ್ತೀನಿ. ಈ ಹುಡುಗಿಗೆ ಒಂದು ದುಡ್ಡಿನ ಹುಚ್ಚು, ಅವಳಿಗೆ ಬೇಕಿದ್ದೇ ಬೇಕು, ಅವಳು ಕೇಳಿದ್ದನ್ನು ಕೊಡಿಸ್ಬೇಕು. ಈ ಪ್ರಶಾಂತು ಈ ಡೆಕೋರೇಟ್ ಮಾಡ್ತಾರಲ್ಲ, ಈ ಫಂಕ್ಷನ್ಸ್ಗೆಲ್ಲ ಹೂವೆಲ್ಲ ಡೆಕೋರೇಟ್ ಮಾಡ್ತಾರಲ್ಲ, ಆ ಒಂದು ವರ್ಕ್ ಮಾಡ್ತಾನೆ ಪ್ರಶಾಂತ್ ಅನ್ನೋನು. ಸೊ ಇವನು ತನ್ನ ಪಾಡಿಗೆ ತನ್ನ ವರ್ಕ್ ಮಾಡ್ಕೊತಾ ಇರ್ತಾನೆ, ಅವ್ನು ತನ್ನ ಕೆಲಸವನ್ನು ಮಾಡ್ಕೊತ ಹೋಗ್ತಾ ಇರ್ತಾನೆ. ಬಟ್ ಇವನಿಗೆ ಸಡನ್ಲಿ ಲವ್ ಮತ್ತೊಂದು ಮಗದೊಂದು, ಆ ಪ್ರಾಯದಲ್ಲಿ ನಿಮಗೆಲ್ಲ ಗೊತ್ತೇ ಇರೋವಂಥದ್ದು, ಅದನ್ನು ಬಿಡಿಸಿ ಹೇಳೋ ಅವಶ್ಯಕತೆ ಇಲ್ಲ ಅನಿಸುತ್ತೆ. ಆ ಒಂದು ಏಜಲ್ಲಿ ಈ ಹುಡುಗಿ ಪರಿಚಯ ಆಗ್ತಾಳೆ. ಇವರು ಇನ್ನೊಂದು ಏನಪ್ಪ ಅಂತಂದರೆ, ವಿಧಿ ಆಟ ನನಗೆ ಗೊತ್ತಿಲ್ಲ, ಇವರು ಮದುವೆ ಆಗಿ ಜೊತೆಯಲ್ಲಿ ಒಂದು ತಿಂಗಳು ಕೂಡ ಇರ್ತಾರೆ. ತದನಂತರ ತನ್ನ ಅಂದರೆ ಹುಡುಗಿಯ ಕಡೆಯವರು ಆ ಹುಡುಗಿನ ಏನೋ ಒಂದು ಬ್ರೈನ್ ವಾಶ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಇನ್ನೊಂದೇನಪ್ಪ ಅಂತಂದರೆ, ನಮ್ಮ ವ್ಯವಸ್ಥೆ ಕೆಟ್ಟ ವ್ಯವಸ್ಥೆ, ನಮ್ಮ ಸರ್ಕಾರದ ಅಧಿಕಾರಿಗಳು ಎಷ್ಟು ಲಜ್ಜೆಗೆಟ್ಟ ಅಧಿಕಾರಿಗಳು ಅಂತಂದರೆ, ಆ ಹುಡುಗನ ತಂದೆ ಹತ್ರ ಈ ಹುಡುಗ ನನ್ನ ಮಗಳ ಕರ್ಕೊಂಡು ಓಡೋಗ್ಬಿಟ್ಟಿದ್ದಾನೆ, ರೇಪ್ ಕೇಸ್ ಹಾಕಿ, ಹುಡುಗಿ ಒಪ್ಪಿಗೆ ಇದ್ದರೂ ನಮ್ಮ ಕಾನೂನು ಸರಿ ಇಲ್ಲ, ಹುಡುಗಿ ಒಪ್ಪಿಗೆ ಇದ್ದರೂ ಹುಡುಗನ ಜೊತೆ ಹೋಗಿರೋದು it's okay fine. And again ಆ ಹುಡುಗನ ತಂದೆ ತನ್ನ ಆಸ್ತಿಯನ್ನು ಮಾರಿ, ಅವನು ಕೂಡಿಟ್ಟ ಒಂದು ಆಸ್ತಿನ, ಅವನು ಕೂಡಿಟ್ಟ ಹಣದಲ್ಲಿ ತೊಗೊಂಡಿರೋಂಥ ಆಸ್ತಿನ ಮಾರಿ ಆ ಹುಡುಗನ ಮೇಲೆ ಕೇಸ್ ಹಾಕ್ಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಪೊಲೀಸರು 7 ಲಕ್ಷ ಲಂಚ ಇಸ್ಕೊಂಡಿದ್ದಾರೆ. ಎಷ್ಟು ಹೇಳಿ? 7 ಲಕ್ಷ ಲಂಚ ಇಸ್ಕೊಂಡಿರೋದು. ಇದ್ರ ಎಷ್ಟರ ಮಟ್ಟಿಗೆ ಸರಿ? ಇದೇನಾದರೂ ರಾಜಕಾರಣಿ ಮಕ್ಕಳು ಮಾಡಿದಿದ್ರೆ ಹೀಗೆ ಇದೇ ರೀತಿ ಪೊಲೀಸರು ಮಾಡ್ತಿದ್ರ, ಕೇಳ್ತಿದ್ರ? It's okay, fine, ಆಯಿತು, ಎಲ್ಲ ಆಯಿತು. ಆ ಹುಡುಗಿ ಕಾರ್ ಕೇಳಿದ್ರು ಅಂತ ಕಾರ್ ಕೊಡಿಸ್ದ. ಆ ಕಾರು ಸೆಕೆಂಡ್ಸಲ್ಲಿ ತಗೊಂಡ. ಆ್ಯಂಡ್ ನೆಕ್ಸ್ಟ್ ಆ ಹುಡುಗಿ ಕೇಳಿರೋ ಮಾತೇನಪ್ಪ ಅಂತಂದರೆ, ಈ ಗಾಡಿಯಲ್ಲಿ, ಈ ಕಾರಲ್ಲಿ AC ಇಲ್ಲ. ಸೊ ಆ ಕಾರ್ನ ಮಾರಿ ಅವನ ಚೀಟಿಯನ್ನು ಹಾಕ್ಕೊಂಡಿದ್ದ. ಆ ಒಂದು ಚೀಟಿಯನ್ನು ಎತ್ತಿ ಅರ್ಧಂಬರ್ಧ ಕೂಗಿ ಎತ್ತಿ ಇನ್ನೊಂದು ಕಾರ್ ತಗೊಂಡ. AC ಅಂದರೆ ನಮ್ಮ ಹುಡುಗಿಗೆ AC ಒಂದು ಇಲ್ಲ ಅನ್ನೋ ಕಾರಣಕ್ಕೆ ಹೊಸ ಕಾರ್ ತಗೊಂಡ ಆ ಹುಡುಗಿಗೋಸ್ಕರ. ಆ್ಯಂಡ್ ನೆಕ್ಸ್ಟ್ ಆ ಹುಡುಗಿಗೋಸ್ಕರ ಅವನು ಬರ್ಡೇಗೆ ಚೈನ್ ಕೊಟ್ಟ, ಒಡವೆ ಈಸ್ಕೊಟ್ಟ. ನೆಕ್ಸ್ಟ್ ಬರ್ಡೇಗೆ ಹುಡುಗಿ ಕೇಳ್ದು ಅಂತ ಐಫೋನ್ ಈಸ್ಕೊಟ್ಟ. ಪ್ರತಿಯೊಂದು ಹೀಗೇನೆ ಆ ಹುಡುಗಿ ಕೇಳಿದ್ದು ಇಲ್ಲ ಅಂದಿದ್ದು, ಬಿರಿಯಾನಿ ಅಂದರೆ ಬಿರಿಯಾನಿನೇ, ಹ್ಯಾಂಪೇರ್ಗೆ ಹೋಗ್ಬೇಕಂದ್ರೆ ಹ್ಯಾಂಪೇರ್ಗೆ ಹೋಗಬೇಕು, ಸೆಂಟ್ರಿಗೆ ಯಾವುದು ಸೆಂಟ್ರಿ ಯಾವ ಮಾಲ್ ಬೇಕಂದ್ರೆ ಆ ಮಾಲ್ಗೆ ಕರ್ಕೊಂಡು ಹೋಗ್ತಿದ್ದ. ಅವನು ಒಂದು ಬಿಸ್ನೆಸ್ ಮಾಡ್ತಿದ್ದ. ಆ ಒಂದು ಬಂದಿರೋ ಹಣದಲ್ಲಿ ಅವನಿಗೂ ಉಳಿಸ್ಕೊಂಡಿರ, ಮನೆಗೂ ಕೊಡ್ದಿರ, ಎಲ್ಲ ಆ ಒಂದು ಹುಡುಗಿಗೆ ಕೊಟ್ಟ. ಇಲ್ಲಿ ನಾನು ಹೇಳಿದ್ನಲ್ಲ ಲಾಸ್ಟಲ್ಲಿ ಒಂದು ಹೇಳ್ತೀನಿ ನಿಮಗೆ ಅಂತ. ಫಸ್ಟ್ ಆಫ್ ಆಲ್ ಇವರಿಬ್ಬರು ರಿಲೇಷನ್ಸ್, ಒಂದೇ ಸಂಬಂಧದವರು, ಒಂದೇ ಧರ್ಮದವರು, ಒಂದೇ ರಿಲೇಷನ್ಸ್ ಅವರು. ಇಷ್ಟು ಇಟ್ಕೊಂಡ್ರು ಅವರ ಹುಡುಗಿ ತಂದೆ ತಾಯಿಯವರು ಏನೋ ಒಂದು ಮಾಡಿ ಪೊಲೀಸವ್ರಿಗೆ 50,000 ದುಡ್ಡು ಕೊಟ್ಟು ಅವನಿಗೆ ಓಡಿಸಿರೋವಂಥದ್ದು. It's okay, fine, ಅದು ಆಯಿತು. ಆ್ಯಂಡ್ ನೆಕ್ಸ್ಟ್ ಆ ಹುಡುಗಿ ಎಂಥ ಚಲಾಕಿ ಅಂತಂದರೆ, ಇನ್ನೊಂದು ಹೇಳಿದೆ ಲಾಸ್ಟಲ್ಲಿ ಹೇಳ್ತೀನಿ ಅನ್ನೋದು ಇನ್ನೊಂದು ಮರ್ತಿದ್ದೆ ನಾನು. ಈ ತಮ್ಮ ಇದನ್ನಲ್ಲ, ಈ ತಮ್ಮನ ಜೊತೆ ಮಲಗಿರೋ ಕಾರಣ ಏನಪ್ಪ ಅಂತಂದರೆ, ಇವಳು ಪ್ರಶಾಂತ್ನ ಲವ್ ಮಾಡ್ತಿದ್ಲು. ಫಸ್ಟ್ ಆಫ್ ಆಲ್ ತಮ್ಮನ ಹೆಸರು ಹೇಳಿಲ್ವಲ್ಲ, ತಮ್ಮನ ಹೆಸರು ಬಂದು ವಿಜಯ್ ಅಂತ. ಇವನು ಎಷ್ಟು ಮುಟ್ಟಾಳ ಅಂತಂದರೆ, ಸ್ವಂತ ಅಕ್ಕನ ಪಕ್ಕ ಮಲಗ್ತಾನೆ ಅಂತಂದರೆ ಅವನಿಗೆ ಮೆಸೇಜ್ ಮಾಡೋದು ಬ್ಯಾಡಾಗಿ, ಅಕ್ಕನಿಗೆ ಬ್ಯಾಡಾಗಿ ಮೆಸೇಜ್ ಮಾಡಿರೋಂಥದ್ದು. ಕೇಳಿಸ್ಕೊಳ್ಳಿ, ಎಷ್ಟು ವರ್ಸ್ಟಾಗಿರುತ್ತೆ ನಮ್ಮ ಸಮಾಜ, ಎಷ್ಟು ವರ್ಸ್ಟ್ ಹೋಗ್ತಿದೆ ಅನ್ನೋದಕ್ಕೆ. ನನಗೆ ಕೆಲವೊಬ್ರು ನನಗೆ ಹೇಳಿದರು, ಇದೆಲ್ಲ ಹಾಕ್ಬೇಡಿ ಸಂಬಂಧಕ್ಕೆ ಬೆಳೆ ಅಂತ. ಇರೋ ರಿಯಾಲಿಟಿನ ಹೇಳೋದಕ್ಕೂ ಅಂದರೆ ಏನು ಹೇಳ್ತಾರಲ್ಲ, ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೆಗೆ ಹೊಡೆದಿದ್ದಾರೆ ಅನ್ನೋ ಇರೋದನ್ನ ಹೇಳಿದ್ರೆ ಸೊಸೈಟಿ ಹಿಂಗೆ ಆಗಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾನು ವೀಡಿಯೋಸ್ ಮಾಡ್ತಿರೋದು, ಬೇರೆ ಉದ್ದೇಶ ಏನೂ ಇಲ್ಲ. ಕೆಟ್ಟೋಗ್ಬಾರ್ದು, ಈ ಸಮಾಜದಲ್ಲಿ ಈ ರೀತಿ ಆಗ್ತಿದೆ ಅನ್ನೋ ಒಂದೇ ಒಂದು ಉದ್ದೇಶ ನಿಮ್ಗೆ ತಿಳಿಸೋವಂಥ ಉದ್ದೇಶ. ನೀವಾದರೂ ಸರಿ ಹೋಗ್ತೀರಾ, ನೀವು ಸರಿ ಹೋಗಬೇಕು ಅನ್ನೋ ಒಂದೇ ಉದ್ದೇಶ. ಇಲ್ಲಾಂದರೆ ನಿಮ್ಮ ಲೈಫ್ ನನ್ನ ಕೈಲಿಲ್ಲ. ಬೇಕು ಅಂತಿದ್ರೆ ಜಸ್ಟ್ ಮೂವ್ ಆನ್ ಆಗ್ತಾ ಇರ್ತೀನಿ ಅಷ್ಟು ಬಿಟ್ಟರೆ. ಆ್ಯಂಡ್ ಈ ಹುಡುಗ ಅಕ್ಕನಿಗೆ ಕೇಳೋದು, ಅಕ್ಕ ಒಂದೇ ಮಂಚದ ಮೇಲೆ ಮಲಗ್ತಾರಲ್ಲ, I mean ಅಕ್ಕ ತಮ್ಮ ಮೇಲೆ ಒಂದೇ ಮಂಚದ ಮೇಲೆ ಮಲಗ್ತಾರೆ, ತಂದೆ ತಾಯಿ ಬೇರೆ ಕಡೆ ಮಲಗಿದಾಗ ಅವನು ಕೇಳಿರೋಂಥದ್ದು, ಆ ಹುಡುಗಿ ಬಂದು ಹೊಟ್ಟೆ ನೋವುತ್ತಿದೆ ಅಂತಂದರೆ ನಾನು ಹೊಟ್ಟೆ ಒತ್ತಲ, ಮಸಾಜ್ ಮಾಡಲ, ನಾವು ಮಲ್ಗನ್ವಾ, ಫಿಸಿಕಲಿ ಮೂವ್ ಆಗನ್ವಾ, ಈ ರೀತಿ ಕೇಳಿರುವಂಥದ್ದು. ಬಟ್ ನೋಡಿರುವಂಥದ್ದು ಕೂಡ ಹೇಳಿದ್ದಾರೆ ಫ್ರೆಂಡ್ಸ್ ಎಲ್ಲ. ಬಟ್ ಫೈನಲಿ ಈ ಪ್ರಶಾಂತ್ ಅಂತ ಇದ್ದಾನಲ್ಲ, ಇವನಿಗೆ ಅಲ್ಲಿ ಬರೋಬ್ಬರಿ 17 ಲಕ್ಷ ಆ ಹುಡುಗಿಯಿಂದ ತಂದೆನ ಕಳ್ಕೊಂಡ ಪ್ರಶಾಂತ್ ಅವನು, ಆ ಹುಡುಗಿಯಿಂದ ತಂದೆನ ಕಳ್ಕೊಂಡ. ಆ ತಂದೆ ಪೊಲೀಸವ್ರಿಗೆ ಕೇಸ್ ಆಗಬಾರ್ದು ಅಂತ 7 ಲಕ್ಷ ಕೊಟ್ಟ. ಅದ್ರ ಜೊತೆಗೆ ಇವಳು ಒಡವೆ ಏನಾಯಿತು, ಐಫೋನ್ಸ್ ಏನಾಯಿತು, ಉಂಗುರ ಏನಾಯಿತು, ಡ್ರೆಸ್ಸಸ್ಸು, ಕಾರು, ಅವನಿಗಂತ ಅವನೇನೂ ಮಾಡ್ಕೊಂಡಿಲ್ಲ. ಲಾಸ್ಟ್ಗೆ ಇವಳು ಎಲ್ಲ ಎಲ್ಲ ಲಪ್ಟಾಯಿಸಿ ಕೊನೆಗೆ ಇವನ್ನ ಬರ್ಬತ್ಲು ಮಾಡಿ ಬಿಟ್ಟು ಹೋದ್ಲು. ವೀಕ್ಷಕರೇ, ನಿಮ್ಗೆ ಹೇಳೋದು ಇಷ್ಟೇ, ಲವ್ ಅಂತಂದಾಗ ದೈಹಿಕವಾಗಿ ಒಂದಾಗೋದು ಲವ್ ಅಲ್ಲ, ಅವ್ರ ಜೊತೆ ನೀವು ಸ್ಟ್ಯಾಂಡ್ ಆಗಬೇಕು, ಅದು ಪ್ರೀತಿ ಅಂತಂದರೆ. ಒಬ್ರಿಗೆ ಇಷ್ಟ ಇಲ್ಲ ಅಂತಂದರೆ ಅದು ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ಮೂವ್ ಆನ್ ಆಗ್ತಾ ಇರಬೇಕು. ನೀವು ಪ್ರೀತಿಗೆ ಹೋಗ್ತಿದ್ದೀರಾ ಅಂತಂದರೆ ಪ್ರೀತಿಗೆ ಮಾತ್ರ ಹೋಗಿ, ಇಲ್ಲ ನಾವು ಸೆಕ್ಸೇ ಬೇಕು, ನಮ್ಗೆ ದೈಹಿಕವಾಗಿ ಒಂದೇ ಆಗಲೇಬೇಕು ಅಂತಂದರೆ ಟು ಬಿ ಫ್ರ್ಯಾಂಕ್ ಹೇಳಿ ನಮ್ಗೆ ದೈಹಿಕವಾಗಿ ಒಂದಾಗಬೇಕು, ಅದಕ್ಕೆ ಮಾತ್ರ ನಾನು ನಿನ್ನ ಬಳಸ್ಕೊತೀನಿ ಅಂತ. ದೈಹಿಕವಾಗಿ ಬಳಸ್ಕೊಳಕ್ಕೋಸ್ಕರ ಪ್ರೀತಿ ಅನ್ನೋ ಹೆಸರಿಟ್ಕೊಂಡು ಹೋಗಿ ಅವ್ರ ಹತ್ರ ಇರೋದೆಲ್ಲ ಲಪ್ಟಾಯಿಸ್ಬಿಟ್ಟು ಅವ್ರನ್ನ ಬರ್ಬತ್ಲು ಮಾಡಿ ಅವ್ರನ್ನ ಲಾಸ್ ಮಾಡಿ, ಅದ್ರ ದೇವ್ರು ಒಪ್ತಾನ ನಿಮ್ಮನ್ನು? ಅದೇ ಪರಿಸ್ಥಿತಿ ನಿಮ್ಮ ಮಕ್ಕಳಿಗಾದಾಗ ನಿಮ್ಗೆ ಆ ನೋವು ಗೊತ್ತಾಗುತ್ತೆ. ಇವಾಗ ಆ ಹುಡುಗಿನೂ ಒಂದು ಕಡೆ ಇಲ್ಲ, ಅವ್ರ ತಂದೆನೂ ಇಲ್ಲ, ಇರೋದು ತಾಯಿ. ಆ ಹುಡುಗ ಏನು ಮಾಡಬೇಕು, ಅವನು ಎಷ್ಟು ಕಳ್ಕೊಂಡಿರ್ತಾನೆ ಫಸ್ಟ್ ಆಫ್ ಆಲ್, ಇದನ್ನು ಯೋಚನೆ ಮಾಡಿದ್ದೀರಾ? ಆ ಹುಡುಗ ನನಗೆ ಪರ್ಸ್ನಲಾಗಿ ಟೆಕ್ಸ್ಟ್ ಮಾಡ್ದ, ಬಟ್ ಆದರೂ ಅಷ್ಟೆಲ್ಲ ದ್ರೋಹ ಮಾಡಿದ್ರು ಪ್ರಶಾಂತ್ ನನಗೆ ಒಂದು ಕೇಳ್ಕೊಂಡ, ಸರ್ ನನ್ನ ಫೋಟೋಸ್ ಎಲ್ಲ ಕಳಿಸ್ತೀನಿ, ನನ್ನ ಫೋಟೋಸ್ ಹಾಕಿ, ಬಟ್ ಅವಳ ಫೋಟೋನ ಬ್ಲರ್ ಮಾಡಿ ಅಂತ. ನಾನು ಹಾಕಿರ್ತೀನಿ ನೋಡಿ ಬೇಕಿದ್ರೆ, ನನ್ನ ಫೋಟೋಸ್ ಹಾಕಿ ಆ ಹುಡುಗಿನ, ನಮ್ಮ ಹುಡುಗಿಗೆ ಫೋಟೋಸ್ ಬ್ಲರ್ ಮಾಡಿ ಸರ್, ಅವಳು ಚೆನ್ನಾಗಿರಬೇಕು ಅಂತ. ಬಟ್ ಆ ವಿಜಯ್ ಅಂತ ಇದ್ದಾನಲ್ಲ ಅವ್ರ ತಮ್ಮ, ಅಕ್ಕನ ಪಕ್ಕ ಮಲಗಿ, ಬಟ್ ಸೊಸೈಟಿ ಎಲ್ಲೋಗ್ತಿದೆ, ಬಟ್ ಪೇರೆಂಟ್ಸ್ ಹೆಂಗಿದಾರಲ್ಲ, ಪೇರೆಂಟ್ಸ್ ಮಾಡಿ ನೋಡಿರೋದ್ರಿಂದನೇ ಅವನು ಆ ರೀತಿ ಆಗಿರೋದು. ಅವನಿಗೆ ತಮ್ಮನ ವಿಜಯ್ ಅನ್ನೋವನಿಗೆ ಇಂಥ ಚಟ ಅನ್ನೋದಿಲ್ಲ, ಎಲ್ಲ ಚಟನೂ ಸಿಗರೇಟಿಂದ ಹಿಡಿದು ನಿಮಗೆಲ್ಲ ಗೊತ್ತಿರೋದು, ನಾನು ಸ್ಪೆಷಲಿ ಹೇಳೋ ಅವಶ್ಯಕತೆ ಇಲ್ಲ. ಇಷ್ಟೆಲ್ಲ ಇಟ್ಕೊಂಡು ಅವನು ತನ್ನ ಅಕ್ಕನ ಜೊತೆ ಫಿಸಿಕಲಿ ಮೂವ್ ಆಗೋಕ್ಕೆ ರೆಡಿಯಾಗಿದ್ದ. ಆಗಿದ್ದ.
ಹಿಂಗೆಲ್ಲ ಇರುತ್ತೆ ಸೊಸೈಟಿಯಲ್ಲಿ. ನಾನು ಹೇಳೋದಿಷ್ಟೇ, ನೀವು ರಿಲೇಷನ್ಶಿಪ್ಪಲ್ಲಿ ಹೋಗ್ತಿದ್ರೆ ಅದಕ್ಕೊಂದು ಪ್ಯೂರ್ ಇರಲಿ, ಫೇಕ್ ಇರೋ ಹೋಗಬೇಡಿ. ಅದನ್ನು ಬಿಟ್ಬಿಟ್ಟು ಅದು ಪ್ರೀತಿ ಅನ್ನೋ ಹೆಸರಲ್ಲಿ ದೇಹನ ಬಯಸೋದು ತುಂಬ ತಪ್ಪಾಗುತ್ತೆ. ಇವಾಗ ಆ ಹುಡುಗನ ಪರಿಸ್ಥಿತಿ ಹೆಂಗಿರಬೇಕು, ಆ ಹುಡುಗಿ ಬರಲ್ಲ ವಾಪಸ್. ಟೋಟಲ್ಲಿ ಸ್ಟೇಷನ್ನಲ್ಲೂ ಆ ಹುಡುಗಿ ಅವನ ಪರವಾಗಿ ನಿಂತಿದ್ದವಳು, ಕೊನೆಗೆ ಯಾರೋ ಇನ್ನೊಬ್ಬ ಸಿಕ್ಕದ, ಇನ್ನೊಬ್ಬ ಮತ್ತೊಬ್ಬ ಅಂದ್ಬಿಟ್ಟು ಆ ಹುಡುಗಿನೇ ಪ್ರಶಾಂತನ್ನ ಒಡಿಸಿರುವಂಥದ್ದು. ತನ್ನ ಸ್ವಂತ ಅಣ್ಣನ ಮಕ್ಕಳು ಚಿಕ್ಕಪ್ಪನ ಮಕ್ಕಳು ಕರೆಸಿ ಒಡಿಸಿರುವಂಥದ್ದು ಪ್ರಶಾಂತ್ನ. ಎಷ್ಟು ಇರಬೇಕು ಲೆಕ್ಕ ಹಾಕ್ಕೊಳ್ಳಿ, ಎಂಥ ಚಲಾಕಿಗಳಿದ್ದಾರೆ ಈ ಒಂದು ಕಾಲದಲ್ಲಿ ಹೆಣ್ಮಕ್ಳು ಅಂತಂದರೆ. ಇನ್ನೂ ಕೆಲವರು ಹೇಳ್ತಾರೆ ಎಲ್ಲ ಹೆಣ್ಮಕ್ಳು ಒಂದೇ ಥರ, ಎಲ್ಲ ಹೆಣ್ಮಕ್ಳು ಒಂದೇ ಥರ ಇಲ್ಲ ಅಂತ ಅಂದಮೇಲೆ ನೀವು ಯಾಕೆ ಈ ಸ್ಟ್ಯಾಂಡ್ ತಗೊಂಡು ಅವ್ರ ಪರವಾಗಿ ಎಲ್ಲ ಹೆಣ್ಮಕ್ಳು ಈ ಥರ ಇರಲ್ಲ? ಹೌದು, ಖಂಡಿತ ಹುಡುಗರಲ್ಲೂ ಕೆಟ್ಟವ್ರು ಇದ್ದಾರೆ, ಬಟ್ ಅದನ್ನು ಪ್ರೂವ್ ಮಾಡೋದಕ್ಕೆ ನಿಮ್ಮ ಹತ್ರ ಸಾಕ್ಷಿ ಇರಬೇಕಲ್ವಾ? ನನ್ನ ಹತ್ರ ಪ್ರತಿಯೊಂದು ಸಾಕ್ಷಿ ಇದೆ ನೋಡಿ. ಸಾಕ್ಷಿ ಇಲ್ದಿರ ಅವ್ರ ಹತ್ರ ನಾನೇನೋ ಬಂದಿಲ್ಲಿ ಮಾತಾಡೋದು ಸರಿ ಹೋಗೋದಿಲ್ಲ. ಸಾಕ್ಷಿ ಇಟ್ಕೊಂಡೇ ಅಲ್ವಾ ನಾನು ಮಾತಾಡ್ತೀನಿ. ಕೆಲವೊಬ್ರು ಹೇಳ್ತಾರೆ ಇಲ್ಲ ಇದು ಬರೀ ವ್ಯೂಸ್ಗೋಸ್ಕರ, ಲೈಕ್ಸ್ಗೋಸ್ಕರ. ವ್ಯೂಸಿಂದ ನನಗೇನು ಬರಬೇಕು, ಲೈಕ್ಸಿಂದ ನನಗೇನು ಬರಬೇಕು? ಇರೋ ವಾಸ್ತವ್ಯ ನಾನು ತಿಳಿಸ್ತಿದ್ದೀನಿ. ಸಮಾಜ ಹಾಳಾಗಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶ. ಅಣ್ಣ ಅಕ್ಕ, ಅಕ್ಕ ತಮ್ಮ ಅಂದ್ಕೊಂಡು ಹೇಳ್ಕೊಂಡು ಒಬ್ರಿಗೊಬ್ರು ಪಕ್ಕ ಮಲಗಿ ಎದ್ದೊಳುವಾಗ ಎಲ್ಲೋಗ್ತಿದೆ ನಿಮ್ಮ ಸಮಾಜ, ಎಲ್ಲೋಗ್ತಿದೆ ನಿಮ್ಮ ಧರ್ಮ, ಎಲ್ಲೋಗ್ತಿದೆ ನಿಮ್ಮ ಡ್ಯಾಶ್? ನಾನು ಹೇಳೋ ಇಷ್ಟಪಡಲ್ಲ ನೋಡಿ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, take care, love you all, bye.